ವರ್ಕ್ ಮಾಡ್ತಿದ್ದೆ, ನಾನ್ ಬಂದಿದ್ದೆ ಹಂಗೆ. ಏನ್ ಮಾಡ್ತೀಯ ಅಂತಂದ್ರೆ, ಇಲ್ಲಪ್ಪ ಅಪ್ಪನ ಆಸ್ತಿ ಐತಲ್ಲ ಮಜಾ ಮಾಡ್ತೀನಿ ಅಂತ. ಅವ್ನ್ ಬೈದ್ಬಿಟ್ಟ ನನಗೆ, ನಾಚಿಕೆ ಆಗಲ್ಲ ಹಿಂಗ್ ಮಾತಾಡಕ್ಕೆ, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಹಂಗೆ ಹಿಂಗ ಅಂತ ಹೇಳಿ. ಆಮೇಲೆ ನಾನು ಏನಿಲ್ಲ ಸುಮ್ನಿದ್ದೆ ಹಂಗೆ ಬೈಸ್ಕೊಂಡು. ಆಮೇಲೆ ನಾವ್ ಅಪ್ಪಾಜಿ ಬಂದ್ರು, ಯಾಕೆ ಏನ್ ಯಾಕೆ ಏನ್ ಅವ್ನ್ ಬೈತಾ ಇದೀರಿ ಅಂತಂದ್ರೆ, ಇಲ್ರಿ ಅವ್ನ್ ಹಿಂಗ ಅಂತ, ಅಲ್ರಿ ಅವ್ನ್ ಸಾಫ್ಟ್ವೇರ್ ಇಂಜಿನಿಯರ್ ಅದನ್ರಿ ಹಂಗ ಹಿಂಗಂತ. ಹೌದಾ, ಇಲ್ಲ ಹಂಗ ಅಂದ ಅಂತ. ಅಲ್ಲ ಯಾರ್ಯಾರಿಗೆ ಹೇಳಿ, ಎಲ್ಲ ಬರೋ ಬರೋರ್ ಕೇಳ್ತಾರ ನಮ್ಗೇನ್ ಹಂಗ ಹೌದಾ, ಇಲ್ಲ ಹಂಗ ಅಂದ ಅಂತ. ಅಲ್ಲ ಯಾರ್ಯಾರಿಗೆ ಹೇಳಿ, ಎಲ್ಲ ಬರೋ ಬರೋರ್ ಕೇಳ್ತಾರ ನಮ್ಗೆ ಏನ್ ಮಾಡ ತಮ್ಮ, ಏನ್ ಮಾಡ ತಮ್ಮ ಅಂತ ಎಲ್ಲರಿಗೂ ಆನ್ಸರ್ ಕೊಡ್ಬೇಕಲ್ಲ. ಅಲ್ಲ ನಾವ್ ಎಲ್ಲಾರು ಅನುಭವಿಸ್ತಾರೆ. ಒಂದ್ ಟೈಮ್ ರೀ, ಅದ ಒಂದ್ ಟೈಮ್ ಇರುತ್ತೆ. ಆ ಟೈಮ್ ಅಲ್ಲಿ ನೀವು ಅವಮಾನ ಅನುಭವಿಸ್ತೀರಾ, ಅದಾದ್ಮೇಲೆ ಸನ್ಮಾನ, ಇವೆಲ್ಲ ಇದ್ದಿದ್ದೆ ನಿಮ್ಗೆ. ಆದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಸಂಬಂಧಿಕರಾಗ್ಲಿ, ನಿಮ್ಮ ಅಕ್ಕಪಕ್ಕ ಮನೆಯವರಾಗ್ಲಿ, ನಿಮ್ ಫ್ರೆಂಡ್ಸ್ ಆಗ್ಲಿ, ನಿಮ್ಮ ಸಕ್ಸಸ್ ಅನ್ನ ಅವರು ಖುಷಿ ಪಡೋದಿಲ್ಲ. ಇದು ನೆನ್ಪಿಟ್ಕೊಳ್ಳಿ. ನೀವೆಷ್ಟು ಬೆಳಿತೀರಿ ಅಷ್ಟು ಅವರು ಇನ್ನೂ ಅವ್ರು ಉರ್ಕೋತಿರ್ತಾರೆ. ರಿಲೇಟಿವ್ಸ್ ಬಹಳ ಉರ್ಕೋತಾರೆ. ಅದಕ್ಕೆ ಹೇಳಲೇಬಾರ್ದ್ರಿ. ಓಕೆ, ಲೀಡರ್ ಬೋರ್ಡ್ ಮತ್ತೊಮ್ಮೆ ತೋರಿಸ್ತೀನಿ. ನೀವು ಜಾಬ್ ಆಗೋವರೆಗೂ ಇದು ನಿಮ್ಗೆ ಇರೋದೇ, ಈ ಸಂಕಟ ಇದ್ದಿದ್ದೆ. ನೀವು ಆವಾಗ ನಿಮ್ಗೆ ಹಂಗೆ ಅವ್ರ ಅಂದ್ಮೇಲೆ ಬಹಳ ಬೇಜಾರಾಗುತ್ತಲ್ಲ, ನೀವು ನಿಮ್ ಜೊತೆ ನೀವು ಮಾತಾಡ್ಕೊಂಡು ಒಂದ್ 5 ನಿಮಿಷ ಏನನ್ನೋದು, ನಂದು ಒಂದ್ ಟೈಮ್ ಬರುತ್ತೆ, ಅಪ್ನಾ ಟೈಮ್ ಆಯೇಗ, ಅವಾಗ ಎಲ್ಲರಿಗೂ ಆನ್ಸರ್ ಕೊಡ್ತೀನಿ, ಇವಾಗ ಏನು ಹೇಳೋದು ಬೇಡ, ಆಯ್ತಾ? ಅವ್ರಿಗೆ ಅವ್ರ ಏನ್ ಅನ್ಕೋತಾರೆ ಹೇಳ್ರಿ, ಕಟ್ ಆಫ್ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಏನೋ ಫೇಲ್ ಆಗಿದಾರೆ ಅನ್ಕೋತಾರೆ. ಅವ್ರಿಗೆ ಏನ್ ಗೊತ್ತಿರುತ್ತೆ ಹೇಳ್ರಿ? ಅವ್ರಿಗೆ ಕಟ್ ಆಫ್ ಅಂದ್ರೆ ಗೊತ್ತಿರಲ್ಲ, ಎಲ್ಲದಕ್ಕೂ ಪಾಸ್ ಫೇಲ್ ಏನ್ ಅನ್ನೋದೇ ಗೊತ್ತಿಲ್ಲ. ಓಕೆ, ಫೇಲ್ ಆಗ್ಯಾನ ಅವನು, ಫೇಲ್ ಆಗ್ಯಾನ ಅಂದ್ಬಿಡ್ತಾರೆ. ಹಾ, ಅವಾಗ 5 ನಿಮಿಷ ನೀವು ನಿಮ್ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ನಿಮ್ದು ಮತ್ತೆ ಸ್ಟಾರ್ಟ್ ಆಗುತ್ತೆ ನೋಡಿ, ಓವರ್ ಥಿಂಕಿಂಗ್ ಆಗುತ್ತೆ, ಪೂರ್ತಿ ದಿನ ಅದೇ ಯೋಚನೆ ಬರ್ತಾನೆ ಇರುತ್ತೆ. ಹೌದಂಗ ಆಗುತ್ತೆ ಇಲ್ಲ ನಿಮ್ಗೆ? ಆಗುತ್ತಲ್ಲ? ಅವಾಗ ನೀವೇ ನಿಮ್ ಸೆಲ್ಫ್ ಟಾಕ್ ಮಾಡಿ, ಇರ್ಲಿ ಇರ್ಲಿ ಇರ್ಲಿ, ಈಗ ಅವಮಾನ ಮಾಡ್ತಿದಾರಲ್ಲ ಇವ್ರ ಮುಂದೆ ಬಂದು ನಾನ್ ಜಾಬ್ ಇಟ್ಕೊಂಡ್ ಬರ್ತೀನಲ್ಲ, ಅವಾಗ ಹೇಳೋ ತರ ಮಾಡ್ತೀನಿ. ಇವ್ರ ಅಕ್ಕಪಕ್ಕ, ಇವ್ರ ತಮ್ಮ, ಇವ್ರ ಅಣ್ಣ ತಮ್ಮ ಯಾರು ಇರ್ತಾರಲ್ಲ ಇವ್ರೆಲ್ಲರಿಗೂ ಹೇಳ್ಬೇಕು, ಆ ತರ ನಾನು ಮಾಡ್ತೀನಿ. ನಾನ್ ಹೇಳಿದಿಲ್ಲ, ಒಬ್ಬ ಪೊಲೀಸ್ ನನ್ನ ಸ್ಟೂಡೆಂಟ್ ಒಬ್ನು, ಅವ್ರ ಚಿಕ್ಕಪ್ಪನೇ ಅವ್ರ ಅಣ್ಣಗ್ ಹೋಗಿ ಯಾಕ ಅವ್ನ್ ಜೀವನ ಹಾಳ್ ಮಾಡ್ತಿದೀಯ, ಹೋಗಿ ಇಲ್ಲೇ 10,000 ರೂಪಾಯಿ ಫ್ಯಾಕ್ಟ್ರಿಲಿ ಕೊಡ್ತಾರೆ, ಇದ್ ಮಾಡ್ಸು ಅಂತ ಹೇಳಿದ್ದ. ಅವಂದು ಜಾಬ್ ಆದ್ಮೇಲೆ ಅವ್ರ ಮಕ್ಳಿಗೆ ಬೈತಾ ಇದ್ದಂತ ಅವ್ರ ಚಿಕ್ಕಪ್ಪ, ಅವ್ನ್ ಪೊಲೀಸ್ ಆದ, ನೀವು ನೋಡ್ರಿ ಇಲ್ಲೇ ಇದ್ದೀರಿ ನೋಡು, ಅವ್ನ್ ನೋಡಿ ಅವ್ರ ಅಂದ್ರೆ ನಮ್ಮ ಅಣ್ಣಗೆ ಎಷ್ಟು ಜನ ಹೊಗಳ್ತಾರೆ, ನನಗ್ ಬಂದು ಹೇಳ್ತಾರೆ ಜನ, ನಿನ್ ಮಕ್ಳು ಏನ್ ಮಾಡ್ತಿಲ್ಲ ನೋಡು ಅಂತ ನನಗೆ ಅಸಹ್ಯ ಮಾಡ್ತಾರಂತ. ನೋಡಿದ್ರ ಚಿಕ್ಕಪ್ಪ ಮೊದ್ಲು ಬಂದು ಇವನಿಗೆ ಯಾಕೆ ಓದ್ತಾನ ಅವನು, ಪ್ರೈವೇಟ್ ಕೆಲಸ ಮಾಡು ಅಂತ ಹೇಳ್ದ. ಈಗ ನೋಡ್ರೆ ಇವನಿಗೆ ಅವ್ನ್ ಜಾಬ್ ತಗೊಂಡಾದ್ಮೇಲೆ ಇವನಿಗೆ ನಾಚಿಕೆ ಆಗ್ತಾ ಇದೆ. ಓಕೆ ಸರಿ, thank you. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಭೇಟಿ ಆಗ್ತೀವಿ. ಬಾಯ್ ಬಾಯ್ ಬಾಯ್.